Honnavar Kasarkodu ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಳೆಮಠ ಕೆಬಿಎಂ ಕಾಂಕ್ರೀಟ್ ರಸ್ತೆ ಎರಡು ವರ್ಷದ ಒಳಗೆ ಸಂಪೂರ್ಣ ಹದಗೆಟ್ಟಿದೆ ಎಂದು ಐದು ತಿಂಗಳ ಹಿಂದೆ ಕಾಮಗಾರಿಯ ಬಗ್ಗೆ karavali munjavu digital ವರದಿ ಮಾಡಿತ್ತು. ಈಗ ಕಾಂಕ್ರೀಟ್ ರಸ್ತೆಯ ಮೇಲೆ ಡಾಂಬರು ಹಾಕಲಾಗಿದ್ದು, ಸರಿಪಡಿಸುವ ನೆಪದಲ್ಲಿ ಮತ್ತೆ ಕಳಪೆಯಾಗಿದೆ.
ನಾವು ಏನ್ ಹೇಳ್ತಿದ್ವಿ ಅಂತ, ಈ ತರ ಕಾಂಕ್ರೀಟ್ ರೋಡೇ ಹೋಗಿದೆ ಒಂದು ವರ್ಷದಲ್ಲಿ.
ವರದಿ ಬಂದ ನಂತರ ಸ್ಥಳೀಯರು ಸಂಬಂಧಪಟ್ಟ ಇಲಾಖೆಗೆ ಹೋಗಿ ಕಳಪೆ ಕಾಮಗಾರಿ ಸರಿಪಡಿಸಿಕೊಡಿ, ಗುತ್ತಿಗೆದಾರರ ಮೇಲೆ ಕ್ರಮ ಕೈಗೊಳ್ಳಿ ಎಂದು ಬಿಗಿ ಪಟ್ಟು ಹಿಡಿದರು. ಇಲಾಖೆ ಇಂಜಿನಿಯರ್ ಕೂಡ ಸರಿಪಡಿಸಿಕೊಡುತ್ತೇವೆ ಎಂದು ಭರವಸೆಯನ್ನ ನೀಡಿದ್ದರು ಎಂದು ಸ್ಥಳೀಯರು ಹೇಳಿದ್ದರು. ವರದಿ ಬಂದ ಐದು ತಿಂಗಳ ನಂತರ ಇತ್ತೀಚೆಗೆ ಹಳೆಮಠ ಕೆಬಿಎಂ ಕಾಂಕ್ರೀಟ್ ರಸ್ತೆಯ ಮೇಲೆ ಹೊಂಡ ಬಿದ್ದಲ್ಲಿ ಹಾಳಾದ ಕಡೆ ಡಾಂಬರ್ ಹಾಕಿ ಸರಿಪಡಿಸುವ ಕೆಲಸವನ್ನ ಮಾಡಿದ್ದಾರೆ. ಇಡೀ ರಸ್ತೆ ಈಗ ಹರಿದ ಸೀರೆಗೆ ಹೊಲಿಗೆ ಹಾಕಿದ ಹಾಗೆ ಕಾಣಿಸುತ್ತಿದೆ. ಈಗ ಮಾಡಿದ ಪ್ಯಾಚ್ ವರ್ಕ್ ಕೂಡ ಕಳಪೆ ಎಂದು ಸ್ಥಳೀಯರು ರಸ್ತೆಯ ಮೇಲೆ ಪ್ಯಾಚ್ ಹಾಕಿದ ಡಾಂಬರ್ ಏಳಿಸಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಕಾಂಕ್ರೀಟ್ ರಸ್ತೆಯ ಮೇಲೆ ಡಾಂಬರು ಹಾಕಿದ್ದೇ ನೋಡಲು ಆಗ್ತಿಲ್ಲ, ರಸ್ತೆಯ ಸೌಂದರ್ಯವೇ ಹಾಳಾಗಿ ಬಿಟ್ಟಿದೆ. ಇನ್ನು ಕಾಂಕ್ರೀಟ್ ರಸ್ತೆಯ ಮೇಲೆ ಹಾಕಿದ ಡಾಂಬರ್ ಎದ್ದು ಹೋಗ್ತಿದೆ, ಗಟ್ಟಿ ಕೂಡ ಇಲ್ಲ. ಸರಿಪಡಿಸುವ ನೆಪದಲ್ಲಿ ಮತ್ತೆ ಕಳಪೆಯಾಗಿದೆ ಎಂದು ಸ್ಥಳೀಯರು ಆರೋಪವನ್ನ ಮಾಡಿದ್ದಾರೆ. ಒಟ್ಟು ಅರವತ್ತು ಲಕ್ಷದ ಕಾಮಗಾರಿಯಲ್ಲಿ ಕಾಂಕ್ರೀಟ್ ರಸ್ತೆ ಮತ್ತು ಡಾಂಬರೀಕರಣವಾಗಿತ್ತು. ಎರಡು ವರ್ಷದ ಒಳಗೆ ರಸ್ತೆಯಲ್ಲಿ ಹೊಂಡ ಬಿದ್ದಿದ್ದು ಜಲ್ಲಿ ಎದ್ದು ಹೋಗಿತ್ತು. ಪ್ರಾರಂಭದಲ್ಲೇ ರಸ್ತೆ ಕೆಲಸ ಸರಿಯಾಗಿ ಮಾಡಿದ್ದರೆ ಪ್ಯಾಚ್ ವರ್ಕ್ ಮಾಡೋ ಕೆಲಸವೇ ಇರುತ್ತಿರಲಿಲ್ಲ. ಪ್ರಾರಂಭದಲ್ಲಿ ಕಳಪೆ ಕೆಲಸ ಮಾಡಿ ಈಗ ತೇಪೆ ಹಚ್ಚುವ ಕೆಲಸವನ್ನ ಮಾಡುತ್ತಿದ್ದಾರೆ. ಸರ್ಕಾರದ ಹಣವನ್ನ ಅನಾವಶ್ಯಕವಾಗಿ ಅಪವ್ಯಯ ಮಾಡುತ್ತಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ತಾಲೂಕಿನಲ್ಲಿ ಇಂತಹ ಕಾಮಗಾರಿಗೆ ಅವಕಾಶ ನೀಡಬಾರದು. ಪ್ರಾರಂಭದಲ್ಲೇ ಕೆಲಸದ ಗುಣಮಟ್ಟ ಕಾಪಾಡಿಕೊಳ್ಳುವಂತೆ ಸ್ಥಳೀಯರು ಗಮನ ಕೊಡಬೇಕು ಮತ್ತು ಇಂತಹ ಗುತ್ತಿಗೆದಾರರ ಹಾಗೂ ಇಂಜಿನಿಯರ್ ಮೇಲೆ ಕ್ರಮ ತೆಗೆದುಕೊಂಡರೆ ಮತ್ತೆ ಕಳಪೆ ಕಾಮಗಾರಿಗೆ ಅವಕಾಶ ಇರುವುದಿಲ್ಲ ಎಂದು ಅಲ್ಲಿ ಸೇರಿದ ಜನರು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಈ ಕಾಂಕ್ರೀಟ್ ರೋಡ್ ಮಾಡಿ ಒಂದೂವರೆ ವರ್ಷ ಆಯ್ತು. ಕಾಂಕ್ರೀಟ್ ಒಂದು ವರ್ಷದಲ್ಲಿ ಹಾಳಾಗಿ ಈಗ ಡಾಂಬರ್ ಹಾಕಿದ್ದಾರೆ. ಈ ತರ ಡಾಂಬರ್ ತೇಪೆ ಹಾಕೊಂಡು ಹೋಗಿದ್ದಾರೆ ಅಲ್ಲಿ ತನಕ. ಮಾಡೋದು ಕೇವಲ ಆರ್ನೂರು ಮೀಟರ್, ಅದ್ರಲ್ಲಿ ಆರ್ನೂರು ಮೀಟರ್ ಈ ತರ ಡಾಂಬರ್ ಹಾಕೊಂಡು ಮತ್ತೆ ಡಾಂಬರ್ ಹಾಕೊಂಡು ಹೋಗಿದ್ದಾರೆ. ನಾವು ಏನ್ ಹೇಳ್ತಿದ್ವಿ ಅಂತ, ಈ ತರ ಕಾಂಕ್ರೀಟ್ ರೋಡೇ ಹೋಗಿದೆ ಒಂದು ವರ್ಷದಲ್ಲಿ, ಅಷ್ಟು ಕಳಪೆ ಆಗದೆ. ಈಗ ಮತ್ತೆ ಇದ್ರ ಮೇಲೆ ಹಾಕೋದ್ ನಿಲ್ತದೆ, ಇದು ಕಿತ್ತೋಗ್ತದೆ. ಈಗ ಜನ ಎಲ್ಲ ಬಾಬಾ ತಕರಾರು ಮಾಡ್ತಿದ್ರು, ಎಲ್ಲರೂ ಇದೇ ತರ ಹೇಳ್ತಿದ್ದಾರೆ. ಈಗ ಇದೇ ತರ ಆದ್ರೆ ಇದೇನು ಸಾರ್ವಜನಿಕರ ದುಡ್ಡು ಒಂದು ರೋಡಿಗೆ ಐದು ವರ್ಷ ಗ್ಯಾರಂಟಿ ಇದೆ, ಸಾರ್ವಜನಿಕ ದುಡ್ಡು ಹಾಕೋದು ಮಾಡ್ಕೊಳ್ಳೋದು ಯಾರು ಕಾಂಟ್ರಾಕ್ಟರ್ ತರ ಮಾಡ್ಕೊಳ್ಳೋಕೆ ಮಾಡ್ಕೊಳ್ಳೋದು ಗೊತ್ತಾಗೋದಿಲ್ಲ.
ಇಂಜಿನಿಯರ್ ಎಸ್ಟಿಮೇಟ್ ಪ್ರಕಾರದಲ್ಲಿ ಐದು ವರ್ಷ ಇದು ಒಂದೂವರೆ ವರ್ಷದಲ್ಲಿ
ಇದಕ್ಕೆ ಇಂಜಿನಿಯರ್ ಇದ್ದಾರಾ ಇಲ್ಲ ಅಂತ ಗೊತ್ತಿಲ್ಲ. ದಯವಿಟ್ಟು ಈ ಕಾಂಟ್ರಾಕ್ಟರ್ ಯಾರಿದ್ದಾರೆ ಅವ್ರಿಗೆ ಕಠಿಣ ಕ್ರಮ ಆಗ್ಬೇಕು, ಅವ್ರ ಕಪ್ಪು ಪಟ್ಟಿಗೆ ಸೇರಿಸಬೇಕು ಮತ್ತೆ ಇದು ರಿಯಾ ಆಗ್ಬೇಕು ಈ ರಸ್ತೆ. ಯಾಕಂದ್ರೆ ಇದು ನಾಚಿಕೆ ಆಗುವ ಮತ್ತೆ ಮುಂದಿನ ತರ ಇದು ಮುಂದೆ ಇದೇ ತರ ಮಾಡ್ತಾರೆ.
ನಾಚಿಕೆ ಆಗುದಿಲ್ಲ ನಿಮ್ಗೆ ಈ ಒಂದು ರಸ್ತೆ ಈ ರೀತಿ ಮಾಡ್ಲಿಕ್ಕೆ?
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಜುವಾವ್ ರೋಡ್ರಿಗೀಸ್, ಸುರೇಶ್ ತೇಲಂಗ, ಹರೀಶ್ ಗೌಡ, ಮಹೇಶ್ ಗೌಡ, ಗಣೇಶ್ ಗೌಡ ಇನ್ನಿತರ ಗ್ರಾಮಸ್ಥರು ಹಾಜರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, Honnavar, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.